ಎಲ್ರಿಗೂ ನಮಸ್ಕಾರ. ನಾನು SanthoshTP, dear life Amar life. ಮೊದಲನೇದಾಗಿ ಎಲ್ರಿಗೂ ಹೇಳೋದೇನಂದ್ರೆ, ನಾನು ಯಾವಾಗ ಡಿಯರ್‌ಲೈಫ್ ಕಂಪನಿ ಬಂದಿದ್ದೆ, ನಂಗೆ ಡಿಯರ್‌ಲೈಫ್ ಕಂಪನಿಗೆ ಬಂದು 5 ವರ್ಷ ಕಂಪ್ಲೀಟ್ ಆಯ್ತು. ಮೊದಲನೇದಾಗಿ ಡಿಯರ್ ಲೈಫ್ ಅಲ್ಲಿ health ಇದೆ ಅಂತ ನಂಗೆ ಗೊತ್ತಾಯ್ತು. ಯಾಕಂದ್ರೆ ನಾವು ಜಗತ್ತಿಗೆ ಆರೋಗ್ಯ ಕೊಡ್ಬೇಕಾದ್ರೆ ನಾನು ಆರೋಗ್ಯ ಮೊದಲು ಕಾಪಾಡ್ಕೊಳ್ಳೋದು ತುಂಬಾ ಮುಖ್ಯ ಇತ್ತು. ಯಾವಾಗ ನಾನು ಡಿಯರ್ ಲೈಫಿಗೆ ಬಂದೆ, ಇಲ್ಲಿ ಹಲವಾರು ಪ್ರಾಡಕ್ಟ್ ಇತ್ತು. ನಾನು ಕಳೆದ 5 ವರ್ಷಗಳಿಂದ ನಾನು ಕೆಲವು ಪ್ರಾಡಕ್ಟ್ ಅನ್ನ ಸ್ಪೆಷಲಿ ನಾನು ಯೂಸ್ ಮಾಡ್ತಾ ಬಂದಿದ್ದೇನೆ ಡಿಯರ್ ಲೈಫ್. ಅದು ಯಾವ್ದಂದ್ರೆ, ಆದ್ರೆ ರೆಗ್ಯುಲರ್ಲಿ ನಾನು ಯೂಸ್ ಮಾಡೋ ಪ್ರಾಡಕ್ಟ್ ಅಲ್ಲಿ ಒಂದೆರಡು ಪ್ರಾಡಕ್ಟ್ ಬಗ್ಗೆ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಯಾವ್ದ್ರಿಂದ ತುಂಬಾ ಬೆನಿಫಿಟ್ ತಗೊಂಡಿದ್ದೇನೆ ಇಲ್ಲಿ ತನಕ. ನಾನು ನೋನಿ ಜ್ಯೂಸ್, ಡಿಯರ್‌ಲೈಫ್ ಕಂಪನಿಯಲ್ಲಿರುವ ಡಿಯರ್ ಕೇರ್ ನೋನಿ ಜ್ಯೂಸ್ ಕಳೆದ 5 ವರ್ಷಗಳಿಂದ ನನ್ನ ಆರೋಗ್ಯಕ್ಕೆ ನಾನು ಅಳವಡಿಸ್ಕೊಂಡಿದ್ದೇನೆ. This is my one health secret ಅಂತ ಹೇಳ್ಬೋದು. ಪ್ರತಿದಿನ ನಾನು ನೋನಿ ಯೂಸ್ ಮಾಡೋದ್ರಿಂದ ನನಗೆ ತುಂಬಾ ಬದಲಾವಣೆ ಬಂದಿದೆ. ಸುಮಾರು ಜನ ಕೇಳ್ತಾರೆ, ನೋನಿ ಯಾಕೆ ಯೂಸ್ ಮಾಡ್ತೀನಿ, ನಿಮ್ಗೇನು ಡಿಸೀಸ್ ಇಲ್ವಲ್ಲ? ಖಂಡಿತ ಫ್ರೆಂಡ್ಸ್, ನಮ್ಗೆ ಡಿಸೀಸ್ ಬಂದ ಮೇಲೆ ನಾವು ಕೇರ್ ತಗೊಳ್ಳೋಕ್ಕಿಂತ noni is one of the prevention treatment. ನಾವು ಹೇಳೋದಾದ್ರೆ ನಮ್ಮ ಬಾಡಿಲಿ ಸಿಗುವಂತ ಎಲ್ಲಾ ನ್ಯೂಟ್ರಿಷನ್ ಗಳನ್ನ ನೋನಿ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋನಿ ತುಂಬಾ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಸುಮಾರು ಡಿಸೀಸ್ ಇಂದ ನಮ್ಮನ್ನು ಪ್ರಿವೆನ್ಷನ್ ಮಾಡೋಕ್ಕೂ ಇಮ್ಯುನಿಟಿಯನ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಇದರ ನಂಬಿಕೆ ನಾನು ನೋನಿ ಯೂಸ್ ಮಾಡ್ತಾ ಬಂದೆ. ಗುಡ್ ನ್ಯೂಸ್ ಏನಂದ್ರೆ, 5 ವರ್ಷಗಳಿಂದ ಯಾವುದೇ ದೊಡ್ಡ ದೊಡ್ಡ health ಇಶ್ಯೂಸ್ ನಮ್ಮ ಫ್ಯಾಮಿಲಿಯಲ್ಲಿ ಕಾಣಿಸ್ಕೊಳ್ಳದೆ ಪ್ರಿವೆನ್ಷನ್ ಆಗಿ ಇವತ್ತು ನಾವು ಮತ್ತೆ ನಮ್ಮ ಪರಿವಾರ ಆರೋಗ್ಯವಾಗಿದೆ. ಇದ್ರ ಜೊತೆಗೆ ನಾನು vitamin minerals, Dear Care vitamin mineral tablet ಕೂಡ ಡೈಲಿ ತಗೋತೀನಿ. ಅದರಲ್ಲಿ ನಾನು ನಿಮಗೆ ವೈಟಮಿನ್ ಮಿನರಲ್ ಸಪ್ಲಿಮೆಂಟ್ ಬಗ್ಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದನ್ನ ಯಾಕೆ ತಗೋತೀನಿ? ಕೆಲವೊಮ್ಮೆ ನಾವು ತಗೊಳ್ಳುವಂತ ಆಹಾರದಲ್ಲಿ ಪ್ರತಿದಿನದ ವಿಟಮಿನ್ಸ್ ಮಿನರಲ್ಸ್ಗಳು ಡೈಲಿ ಸಿಗೋದಿಲ್ಲ. ಯಾಕೆ ನಾವು ಡೈಲಿ ಫ್ರೂಟ್ಸ್ ವೆಜಿಟೇಬಲ್ಸ್ ತಿನ್ಲಿಕ್ಕೆ ಆಗೋದಿಲ್ಲ. ನಮ್ಮ ಬಾಡಿಲಿ ಆಗ್ತಕ್ಕಂಥ ಆಹಾರದಲ್ಲಿ ಕೊರತೆ ಆಗ್ತಕ್ಕಂಥ ನ್ಯೂಟ್ರಿಷನ್ ಬ್ಯಾಲೆನ್ಸ್ ಅನ್ನ ಪೂರ್ತಿ ಮಾಡ್ಲಿಕ್ಕೆ ನಮಗೆ vitamin mineral complex, Dear Care vitamin minerals organic source of tablet ಇರೋದ್ರಿಂದ ನಮ್ಮ ದಿನನಿತ್ಯದ ನ್ಯೂಟ್ರಿಷನ್ ಬ್ಯಾಲೆನ್ಸ್ ಅನ್ನು ಇದು ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಬಾಡಿಲಿ ಆಗುವ 300ಕ್ಕಿಂತ ಹೆಚ್ಚು ಕೆಮಿಕಲ್ ರಿಯಾಕ್ಷನ್ ಗಳನ್ನ ಹೆಲ್ದಿಯಾಗಿ ಇಡಿಸುತ್ತೆ ನಮ್ಮ ವೈಟಮಿನ್ ಮಿನರಲ್ ಕಾಂಪ್ಲೆಕ್ಸ್. ಅದಕ್ಕೋಸ್ಕರ ನಾನು ಪ್ರತಿದಿನ ಒಂದು ವೈಟಮಿನ್ ಮಿನರಲ್ ಕಾಂಪ್ಲೆಕ್ಸ್ ಟ್ಯಾಬ್ಲೆಟ್ಸ್ ಕೂಡ ತಗೋತೀನಿ. ಜೊತೆಗೆ ನೋನಿ ಯೂಸ್ ಮಾಡ್ತಾ ಬರ್ತೀನಿ. ಇನ್ನು ಹಲವಾರು ಪ್ರಾಡಕ್ಟ್ ನಾನು ಯೂಸ್ ಮಾಡ್ತಾ ಬರ್ತಿದ್ದೇನೆ. ನಾನು ಇಷ್ಟೇ ಅಲ್ಲ, ಸಾವಿರಾರು ಜನಕ್ಕೆ ಆರೋಗ್ಯ ಕೊಡೋದ್ರ ಮುಖಾಂತರ ಅವರ ಬ್ಲೆಸ್ಸಿಂಗ್ಸ್ ಕೂಡ ನಮಗೆ ಸಿಗ್ತಾ ಇದೆ ಡಿಯರ್‌ಲೈಫ್ ಇಂದ. ನಾನು ಇವತ್ತು ಡಿಯರ್‌ಲೈಫ್ ಇಂದ ಆರೋಗ್ಯ ಪಡ್ಕೊಂಡಿದ್ದೀನಿ, ಹಾಗೆ ನೀವ್ ಯಾಕೆ ಪಡ್ಕೋಬಾರ್ದು? ಖಂಡಿತ ನೀವು ಡಿಯರ್‌ಲೈಫ್ products ಅನ್ನು ಯೂಸ್ ಮಾಡಿ ನಿಮ್ಮನ್ನು ಆರೋಗ್ಯವಾಗಿ ಇಟ್ಕೊಳ್ಳಿ, ನಿಮ್ಮ ಪರಿವಾರವನ್ನು ಆರೋಗ್ಯವಾಗಿ ಇಟ್ಕೊಳ್ಳಿ. Thank you very much, Dear Life.